ಮಧ್ಯಾಹ್ನ ಒಂದು ಗಾಡಿ ಹೋಗ್ತಾ ಆರು ಟ್ರಿಪ್ ಓಡೋದು. ವಯಸ್ಸು
ಸದಸ್ಯರ ಮತ್ತು ಇಲಾಖಾಧಿಕಾರಿಗಳ ಮತ್ತು ಕಾರ್ಯದರ್ಶಿಗಳ ಹಾಜರಿಯಲ್ಲಿ ನಡೆಸಲಾಯಿತು. ಮುಖ್ಯವಾಗಿ ಎಲ್ಲ ಐದು ಗ್ಯಾರಂಟಿಗಳ ಬಗ್ಗೆ ಹಿಂದಿನ ಒಂದು ಸಭೆಯ ನಡ ನಡವಳಿಕೆಗಳನ್ನು ನಾವು ನಡವಳಿಕೆಯೊಂದಿಗೆ ಪ್ರಾರಂಭ ಮಾಡಿ, ಹಿಂದಿನ ಸಭೆಯಲ್ಲಿ ನಾವು ಏನೊಂದು ಸೂಚನೆಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ಕೊಟ್ಟಿದ್ವೋ ಆ ಇಲಾ ಅದು ಎಷ್ಟು ಮಾತ್ರ ಪರಿಶೀಲಿಸಿದ್ದಾರೆ, ಅದರಲ್ಲಿ ಯಾವ ರೀತಿಯಾಗಿ ಕ್ರಮ ವಹಿಸಿದ್ದಾರೆ ಅನ್ನೋದನ್ನು ನಾವು ದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಇದಾದ ಮೇಲೆ ಇಲಾಖಾವಾರು ಅನ್ನಭಾಗ್ಯ ಯೋಜನೆಯಿಂದ ಪ್ರಾರಂಭ ಮಾಡಿ, ಅನ್ನಭಾಗ್ಯ ಯೋಜನೆಯಲ್ಲಿ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಹಿಂದಿನ ತಿಂಗಳು ಮಾಡಿಫಿಕೇಷನ್ ಮಾತ್ರ, ಅಂದರೆ ಸೇರಿಸೋದಾಗಲಿ ಬಿಡೋದಾಗಲಿ ಅದರ ಬಗ್ಗೆ ಒಂದು ದಿನಾಂಕವನ್ನು ಸರ್ಕಾರ ಗೊತ್ತು ಮಾಡಿ ಹಿಂದಿನ ತಿಂಗಳು ಮೂವತ್ತೊಂದು ಏಳುವರೆಗೂ ಕೂಡ ಅವಕಾಶ ಕೊಟ್ಟಿತ್ತು. ಆದ ಅದರ ಬಗ್ಗೆ ಹಲವಾರು ಜನರು ಬದಲಾವಣೆಗಳಿಗೋಸ್ಕರ ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಗುಜರಾಯಿಸಿದ್ದಾರೆ. ಅದನ್ನು ಪ್ರೋಸೆಸ್ ಮಾಡಿ ಈ ತಿಂಗಳೊಳಗೆ ಆ ಬದಲಾವಣೆಗಳನ್ನು ಮಾಡಿಕೊಡ್ತಾರೆ ಎಂಬ ಮಾತನ್ನು ನಾನು ಆಯಾ ಸ ಫಲಾನುಭವಿಗಳಿಗೆ ತಿಳಿಸ್ಬೇಕಾಗಿ ಬರುತ್ತೆ. ಮುಖ್ಯವಾಗಿ ಅಂದರೆ ಸೇರಿಸೋ ವಿಷಯದಲ್ಲಿ ಕೆಲವಾರು ಹಲವಾರು ಅರ್ಜಿಗಳು ಬಂದಿದೆ. ಹಲವಾರು ಅರ್ಜಿಗಳಲ್ಲಿ ಈಗ ಹೊಸದಾಗಿ ಮದುವೆಯಾಗಿ ಬರೋರು ಅಥವಾ ಸಿಬ್ಬಂದಿ ಬದಲಾವಣೆ ಊರಿಂದ ವರ್ಗವಾಗಿರೋರು ಅವರಿಗೆಲ್ಲ ಹೊಸದಾಗಿ ಕಾರ್ಡ್ಗಳನ್ನು ಮತ್ತು ಜನಗಳನ್ನು ಸೇರಿಸೋದು ಇರುತ್ತೆ. ಇದರ ಜೊತೆಯಲ್ಲಿ ಊರಿನಿಂದ ಬಿಟ್ಟು ಹೋಗೋರು ಇರ್ತಾರೆ, ಅದನ್ನು ಕೂಡ ತೆಗೆದುಕೊಂಡು ಅವ್ರಿಗೂ ಮುಂದೆ ಇಲ್ಲಿ ಬಿಟ್ಟು ಇಲ್ಲಿ ಬಿಟ್ಟ ತಕ್ಷಣವೇ ಅವ್ರು ಹಿಂದ್ಗಡೆ ಹೋದಾಗ ಸೇರಿಸ್ಕೊಳ್ಳೋಕ್ಕಾಗೋದು. ಅವ್ರ ಕಾರ್ಡ್ಗಳಿಗಿಂತ ಹೆಚ್ಚಾಗಿ ಫಲಾನುಭವಿಗಳು ಇದ್ದಾರೋ ಅದರಲ್ಲಿ ಹೊಸದಾಗಿ ಇನ್ನೊಂದು ಡಿಪೋ ಅಲ್ಲಿ ಮಾಡಬೇಕು ಅನ್ನೋ ಮಾತನ್ನು ಕೂಡ ಸೂಚನೆಯನ್ನು ನಾವು ತಿಳಿಸಿದ್ದೇವೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈವರೆಗೂ ಕೂಡ ಜೂನ್ ತಿಂಗಳವರೆಗೂ ಕೂಡ ಪಾವತಿ ಆಗಿದೆ ಗೃಹಲಕ್ಷ್ಮಿಯಲ್ಲಿ. ಕೆಲವಾರು ಇನ್ನೂ ಒಂದು ನಲವತ್ತು ನಲವತ್ತೈದು ಸಾವಿರ ಜನ ಟೋಟಲ್ ಆಗಿ ಸ್ಟೇಟ್ನಲ್ಲಿ ಇನ್ನೂ ಪೇಮೆಂಟ್ ಆಗಬೇಕಾಗಿದೆ. ಇನ್ನೂ ಮೂರು ದಿವಸ ಪೆಂಡಿಂಗ್ ಇದೆ, ಅಷ್ಟರೊಳಗೆ ಅವ್ರಿಗೂ ಕೂಡ ಬರ್ಬೋದು ಅನ್ನೋ ಮಾತನ್ನು ಅಧಿಕಾರಿಗಳು ತಿಳಿಸಿದ್ದಾರೆ. ಆ ರೀತಿಯಾಗಿ ಯಾವುದಾದ್ರು ಕೂಡ ತೊಂದರೆ ಆದಾಗ ಸಾರ್ವಜನಿಕರು ಅದನ್ನು ಮುಂದಿನ ನಾವು ಸಭೆ, ನಾನು ಪ್ರತಿ ತಿಂಗಳು ಒಂದು ಕಾಡಾಖಂಡಿತವಾಗಿ ಸಭೆಯನ್ನು ಪರಿಶೀಲನಾ ಸಭೆಯನ್ನು ಮಾಡ್ತೀನಿ. ಆ ಸಂದರ್ಭದಲ್ಲಿ ಜನಗಳು ನಮಗೆ ಸಾರ್ವಜನಿಕ ನಮ್ಮ ಗಮನಕ್ಕೆ ತಂದಾಗ ನಾವು ಇಲಾಖೆಯಲ್ಲಿ ಪ್ರ ಅದನ್ನು ವಿಶ್ ಪರಿಶೀಲನೆ ಮಾಡಿ ಅವರಿಗೆ ಒಂದು ಆ ಫಲಾನುಭವಿಗಳಿಗೆ ಆ ಬೆನಿಫಿಟ್ ಸಿಗೋಂಗೆ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಮುಖ್ಯವಾಗಿ ಇನ್ನೊಂದು ಯುವನಿಧಿಯಲ್ಲಿ ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಹೆಚ್ಚಾಗಿ ನೋಂದಣಿ ಆಗಿಲ್ಲ. ಅಂದರೆ ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸು ಇವರು ನೋಂದಣಿ ಮಾಡ್ಕೋಬೇಕು ಅವರೇ ಬಂದು. ಯಾಕೆಂದರೆ ಇದು ಯಾರ್ಯಾರು ಕೆಲಸಕ್ಕೆ ಸೇರಿದಾರೋ ಕೆಲಸಕ್ಕೆ ಬಿಟ್ಟಿದ್ದ ಕೆಲಸ ಸೇರಿಲ್ವೋ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಕೆಲಸಕ್ಕೆ ಸೇರದೇ ಇರುವಂಥ ಎಲ್ಲ ಯುವಕರು ಆರು ತಿಂಗಳವರೆಗೂ ಕೆಲಸ ಸಿಗದೇ ಇದ್ದರೆ ಅವರು ಇದನ್ನು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಇದೆ. ಅವರು ದಯವಿಟ್ಟು ನಾನು ಈ ಮೂಲಕ ನಮ್ಮ ಮಾಧ್ಯಮದ ಮೂಲಕ ಕೋರ್ಕೊಳ್ಳೋದಿಷ್ಟೇ, ಆ ಯುವಕರೆಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಸರ್ಕಾರದಿಂದ ಕೊಡುವಂಥ ಒಂದು ಬೆನಿಫಿಟ್ ಏನಿದೆ ಅವ್ರಿಗೆ ಸೇರುತ್ತೆ. ನಮ್ಮಲ್ಲಿ ಜಿಲ್ಲಾ ಮಟ್ಟದಲ್ಲೇ ಎಲ್ಲ ಜಿಲ್ಲಾ ಎಲ್ಲ ಜಿಲ್ಲೆಗಳು ಹೋಲಿಕೆ ಮಾಡಿಕೊಂಡ್ರೆ ನಾವು ಇಪ್ಪತ್ತೆರಡನೇ ಸ್ಥಾನದಲ್ಲಿದ್ದೀವಿ ಕೋಲಾರ ಜಿಲ್ಲೆ. ಇದನ್ನು ನಮ್ಮ ಸಿ ಇ ಅವರು ಕೂಡ ಮಾತಾಡ್ತಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಂದಣಿ ಆಗಬೇಕು ಅನ್ನೋದನ್ನು ತಿಳಿಸಿದರು. ನಮ್ಮ ತಾಲೂಕಿನಲ್ಲಿ ಇದುವರೆಗೂ ಕೂಡ ಆರುನೂರ ಇಪ್ಪತ್ತೊಂದು ಜನ ಗ್ರಾಜ್ಯುಯೇಟ್ಸ್ ಮಾತ್ರ ರಿಜಿಸ್ಟರ್ ಆಗಿಲ್ಲ. ಇನ್ನು ಭಾಳ ನಮ್ಮಲ್ಲಿ ಕೆಲಸಕ್ಕೆ ಹೋಗದೇ ಇರೋರು ಮಾತ್ರ ನಾನು ಹೇಳೋದು, ಆ ಹೋಗದೇ ಇರೋರು ಕೂಡ ಇದನ್ನು ಉಪಯೋಗಿಸಬೇಕು ಅಂತ ನಾನು ಒತ್ತಾಯಪೂರ್ವಕವಾಗಿ ಎಲ್ಲ ಗ್ರಾಜ್ಯುಯೇಟ್ಗಳು ಮನವಿ ಮಾಡ್ತಾ ಇದ್ದೇನೆ. ಡಿಪ್ಲೊಮಾ ಹೋಲ್ಡರ್ಸು ನಮ್ಮ ತಾಲೂಕಿನಲ್ಲೇ ಮಾಡ್ಕೊಂಡಿರೋರು ಕಡಿಮೆ ಅಂತ ಕಾಣಿಸ್ತದೆ, ಬರೀ ಹದಿಮೂರು ಜನ ಇದ್ದಾರೆ ಇವತ್ತು. ಯಾಕಂದ್ರೆ ನಮ್ಮಲ್ಲಿ ಇದ್ದಿದ್ದು ಡಿಪ್ಲೊಮಾ ಕಾಲೇಜುಗಳು ಕೂಡ ಎರಡೋ ಮೂರೋ ಇತ್ತು, ಅವು ಕೂಡ ಮುಚ್ಚಿಬಿಟ್ಟಿದ್ದಾರೆ, ಯಾವುದು ಇವಾಗಿಲ್ಲ, ಎಲ್ಲ ಕೆ ಜಿ ಎಫ್ನಲ್ಲಿದೆ. ಡಿಪ್ಲೊಮಾ ಹೋಲ್ಡರ್ಸ್ ಆಚೆ ಇರುವವರು ಕೂಡ ರಿಜಿಸ್ಟರ್ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಬೆನಿಫಿಟ್ ಸಿಗುತ್ತೆ.